ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಮ್ಮ ತಾಲೂಕಿನಲ್ಲಿಯೇ ಸಾಕಷ್ಟು ನಿರುದ್ಯೋಗ ಯುವಕರಿದ್ದಾರೆ. ಅಂಥವರಿಗೆ ಕೆಲಸವನ್ನು ನೀಡಿದ ನಂತರ ಬೇರೆದವರಿಗೆ ತೆಗೆದುಕೊಳ್ಳಬೇಕು ಎಂದು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. ಕುಷ್ಟಗಿ ತಾಲೂಕಿನ ಹನುಮಸಾಗರ ಹೋಬಳಿ ವ್ಯಾಪ್ತಿಯ ಮನ್ನೇರಾಳ ಗ್ರಾಮ ರಸ್ತೆಯಲ್ಲಿರುವ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಪಂಪ್ ಹೌಸ್ ಮುಂದೆ 25 ವಿಷಯಗಳು ಒಳಗೊಂಡ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಾರ್ಮಿಕರು ಹಮ್ಮಿಕೊಂಡಿರುವ 7ನೇ ದಿನದ ಅರೆಬೆತ್ತಲೆ ಪ್ರತಿಭಟನಾ ಸ್ಥಳಕ್ಕೆ ಶನಿವಾರ ಭೇಟಿ ನೀಡಿ ಅವರು ಮಾತನಾಡಿದರು. ನಮ್ಮ ತಾಲೂಕಿನಲ್ಲಿಯೇ ಡಿಪ್ಲೊಮಾ ಇಂಜಿನಿಯರ್ ಇದ್ದಾರೆ. ಅವರನ್ನು ಹೊರತುಪಡಿಸಿ ಬೇರೆ ರಾಜ್ಯದವರಿಗೆ ಕೆಲಸವನ್ನು ಒದಗಿಸುವುದು ಅವಶ್ಯಕತೆ ಇರುವುದಿಲ್ಲ. ಕಾರ್ಮಿಕರ ಬೇಡಿಕೆಯಂತೆ ರಜೆ ನೀಡುವುದು, ಬೋನಸ್ ಕೊಡುವುದು, ಈ ಹಿಂದೆ ಮಾಡಿದ ಹೆಚ್ಚುವರಿ ಕೆಲಸದ ವೇತನ ಬಟವಾಡೆ ಮಾಡುವುದು, ಕಾರ್ಮಿಕರಿಗೆ ದ್ವಿಚಕ್ರ ವಾಹನ ವಿತರಣೆ ಹಾಗೂ ಅದರ ಖರ್ಚು ಒದಗಿಸುವುದು, ವೇತನದಲ್ಲಿ ತಾರತಮ್ಯ ಮಾಡುವುದು ಹಾಗೂ ವೇತನದ ರಸೀದಿಯನ್ನು ನೀಡಬೇಕು. ಕೆಲಸಕ್ಕೆ ಹಾಜರಾದವರಿಗೆ ಸೇರ್ಪಡೆ ಪತ್ರವನ್ನು ಕೊಡುವುದು, ಇನ್ಶೂರೆನ್ಸ್, ಹೀಗೆ 25 ಬೇಡಿಕೆಗಳಲ್ಲಿ 15 ಬೇಡಿಕೆಗಳನ್ನು ತಕ್ಷಣ ಈಡೇರಿಸಬೇಕು. ಇನ್ನುಳಿದ ಬೇಡಿಕೆಗಳನ್ನು ಮಾರ್ಚ್ 17ರಂದು ಕಂಪನಿಯವರೊಂದಿಗೆ ಚರ್ಚಿಸಿ ಈಡೇರಿಸಬೇಕು ಎಂದು ತಾಕೀತು ಮಾಡಿದರು. ಇದೇ ವೇಳೆ ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿ, ಯಲಬುರ್ಗಾ ಎಡಬ್ಲ್ಇ ರುಜ್ವಾನ್, ಕುಷ್ಟಗಿ ಎಡಬ್ಲ್ಇ ಸುರೇಶ್, ಮುಖಂಡರಾದ ಬಸವರಾಜ್ ಹಳ್ಳೂರ್, ಬಸವರಾಜ್ ದ್ಯಾವಣ್ಣನವರ್, ರಮೇಶ್ ಬಡಿಗೇರ್, ಕಂಪನಿಯ ವಸಂತ ಸುಬ್ರಹ್ಮಣ್ಯ, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಯಲಬುರ್ಗಾ ಹಾಗೂ ಕುಷ್ಟಗಿ ತಾಲೂಕಿನ ಡಿಬಿಒಟಿ ಕಾರ್ಮಿಕರು ಹಾಜರಿದ್ದರು.
ಇದಕ್ಕೆ ಮಾನ್ಯ ಮುಖ್ಯಮಂತ್ರಿ, ಸುಭದ್ರ ಮುಖ್ಯಮಂತ್ರಿಗಳು, ಅವತ್ತಿನ ಮುಖ್ಯಮಂತ್ರಿಗಳು ಕುಷ್ಟಗಿ ಬಂದ ಹೊತ್ನ್ಯಾಗ ಯಲಬುರ್ಗಾ ಕುಷ್ಟಗಿ ಎರಡು ಸೇರಿಸಿ 759 ಕೋಟಿ ರೂಪಾಯಿಗಳನ್ನು ಕೊಟ್ಟು ಕುಡಿಯೋ ನೀರಿನ ಶಾಶ್ವತವಾಗಿರ್ತಕ್ಕಂಥ ನೀರನ್ನು ದಾಹವನ್ನು ನೀಗಿಸ್ತೀನಿ ಅಂತೇಳಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇಲ್ಲಿ ಅನೇಕ ಜನ ನಮ್ಮ ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ಬೇಕಂತ ನಮ್ಮಲ್ಲಿ ಹುಡುಗರು. ಆದ್ರೆ ಇವ್ರು ಬೇರೆ ಬೇರೆ ಕಡೆಯಿಂದ ತಂದು ಅವ್ರಿಗೆ ಬೇರೆ ಸಂಬಳ ಕೊಡ್ತಕ್ಕಂಥದ್ದು, ನಮ್ಮವ್ರಿಗೆ ಬೇರೆ ಸಂಬಳ ಕೊಡ್ತಕ್ಕಂಥದ್ದು. ಇನ್ನೊಂದು ಪ್ರಮುಖವಾಗಿ ಏನಾಗ್ತದೆ, ನಾ ಭಾಳಷ್ಟು ಸಲ ಹೇಳ್ತೀನಿ, ಎಲ್ಲ ಕಡೆ ಹೋದ್ರ ನಮ್ಮ ಕಾರ್ಮಿಕರಿಗೆ ಕೆಲಸ ಮಾಡ್ತಾರೆ, ನಮ್ಮ ಹುಡುಗರಿಗೆ ಕೆಲಸ ಮಾಡ್ತಿರ್ತಾರ, ಇವ್ರಿಗೆ ಬ್ಯಾಡ ಆಗಿತ್ತಂತಂದ್ರೆ.
ಹನುಮಸಾಗರ ಗ್ರಾಮದ ಕರಿಸಿದ್ದೇಶ್ವರ ಬಸವ ಮಂಟಪದಲ್ಲಿ ಮಾರ್ಚ್ 16ರಂದು ಭಾನುವಾರ ಧ್ಯಾನ ಮಹಾಯಜ್ಞ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಹನುಮಸಾಗರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಎಲ್ಲ ವಯೋಮಾನದವರು ಈ ಧ್ಯಾನ ಮಹಾಯಜ್ಞ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಧ್ಯಾನದ ಮಹತ್ವ ಕುರಿತು ತಿಳಿದು ಅದರ ಸದುಪಯೋಗ ಪಡೆಯಬೇಕು, ಆರೋಗ್ಯವಂತರಾಗಬೇಕು ಎಂದು ಮಹಂತಯ್ಯ ಕುಮಾರಿ ಅವರು ಪ್ರಕಟಣೆಯಲ್ಲಿ ಕೋರಿದ್ದಾರೆ.
ನಮಸ್ಕಾರ. ಇದೇ ದಿನಾಂಕ 16-3-2025ರಂದು ಶ್ರೀ ಕರಿಸಿದ್ದೇಶ್ವರದ ಮಠದ ಬಸವ ಮಂಟಪದಲ್ಲಿ ಶ್ರೀ ಗುರು ಕರಿಸಿದ್ದೇಶ್ವರ ಮಹಾಶಿವಯೋಗಿಗಳವರ ದಿವ್ಯ ಪ್ರಕಾಶದಲ್ಲಿ ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಸ್ಫೂರ್ತಿಯೊಂದಿಗೆ ಶ್ರೀಮನ್ಮಹಾರಾಜ ನಿರಂಜನ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳವರು ಸಂಸ್ಥಾನ ಮೈಸೂರು ಮಠ ಹನುಮಸಾಗರ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಮಾಸ್ಟರ್ ಶ್ರೀಮತಿ ಲಲಿತಾ ಪವಾರ್ ಇವರ ಮಾರ್ಗದರ್ಶನದಲ್ಲಿ ಜ್ಞಾನ ಮಹಾಯಜ್ಞ ಕಾರ್ಯಕ್ರಮವು ಜರುಗುವ ಕಾರಣ ಹನುಮಸಾಗರ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಧ್ಯಾನಕ್ಕೆ ಯಾವುದೇ ವಯಸ್ಸಿನ ನಿರ್ಬಂಧ ಇರುವುದಿಲ್ಲ. ಧ್ಯಾನದಿಂದ ಆರೋಗ್ಯ, ಆತ್ಮವಿಶ್ವಾಸ, ಏಕಾಗ್ರತೆ, ನೆನಪಿನ ಶಕ್ತಿ, ಜ್ಞಾನವನ್ನು ಯಾರು ಬೇಕಾದರೂ ವಯಸ್ಸಿನ ನಿರ್ಬಂಧವಿಲ್ಲದೆ ಭಾಗವಹಿಸಬಹುದು. ಕಾರಣ ಎಲ್ಲರೂ ಇದರ ಹನುಮಸಾಗರ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ವಯಸ್ಸಿನ ನಿರ್ಬಂಧವಿಲ್ಲದೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ವಿನಂತಿಸುತ್ತಾ, ಸ್ಥಳ ಶ್ರೀ ಕರಿಸಿದ್ದೇಶ್ವರ ಬಸವ ಮಂಟಪ ಹನುಮಸಾಗರದಲ್ಲಿ ಜರುಗುವುದು. ಕಾರಣ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತಾ ಮಹಾಂತಯ್ಯ ಕುಮಾರಿ ಧನ್ಯವಾದಗಳೊಂದಿಗೆ ಹನುಮಸಾಗರ.